ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಂತೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಮೋಡಂತೂ ರಿಲೀಸ್ ಆಗೇ ಬಿಡ್ತು. ನಿಮ್ಮೆಲ್ಲರ ಸಪೋರ್ಟಿಂದ ಫ್ರೀಯಾಗಿ ಕೂಡ ರಿಲೀಸ್ ಆಗಿರುವಂಥದ್ದು. ಇದನ್ನು ಈಗ ಯಾವ ರೀತಿ ನಾವು ಡೌನ್ಲೋಡ್ ಹಾಕೊಳ್ಳೋದು ಮತ್ತು ಈ ಮೋಡಲ್ಲಿ ಫೀಚರ್ಸ್ ಎಲ್ಲ ಏನೇನಿದ್ದಾವೆ, ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನೀವು ಕೂಡ ಹೊಸ ಮೋಡ್ನ ಅಪ್ಲೈ ಮಾಡ್ಕೊಳ್ಳಿ. ನಮ್ಮ ಗೇಮ್ಗೆ ಬಂದಿರುವಂಥ ಹೊಸ ಮೋಡ್ ಕೂಡ ಆಗಿರುವಂಥದ್ದು. ನೀವು ಯಾವುದೇ ರೀತಿ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಈ ವಿಡಿಯೋನ ಒಂದ್ಸಲ ಪೂರ್ತಿಯಾಗಿ ನೋಡಿಬಿಟ್ಟು ಡೌನ್ಲೋಡ್ ಹಾಕೊಳ್ಳಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈಚರ್ದು ಹೊಸ ಮೋಡ್ ಕೂಡ ರಿಲೀಸ್ ಆಗಿರುವಂಥದ್ದು. ಇದು ಯಾವುದೇ ರೀತಿ ಮೋಡಿಫೈಡ್ ಆಗಿಲ್ಲ, ಈಗ ನಾರ್ಮಲಾಗಿ ರಿಲೀಸ್ ಮಾಡಿದ್ದಾರೆ. ಮೋಡಿಫೈಡ್ ಕೂಡ ನಿಮಗೆ ಮುಂದೆ ಬರುವಂಥದ್ದು. ನಿಮಗೆ ಒಂದೆಲ್ಲರಿಗೂ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಈ ಮೋಡ್ ಕೂಡ ಈಗ ಫ್ರೀಯಾಗಿ ರಿಲೀಸ್ ಆಗಿರುವಂಥದ್ದೇ ಒಂದು ದೊಡ್ಡ ಖುಷಿಯಾದಂಥ ವಿಚಾರ. ನಮಗೆ ಈಗಾಗಲೇ ಒಂದು ಕ್ರಿಯೇಟ್ ಮಾಡಿರ್ತಾರೆ ಈಚರ್ ಮೋಡು, ಬಟ್ ಅದು ಪೇಡ್ ಮೋಡ್ ಆಗಿದೆ. ಆದರೆ ಈ ಸಲ ನಿಮ್ಮೆಲ್ಲರ ಸಪೋರ್ಟಿಂದ, ನೀವೆಲ್ಲರೂ ಕಮೆಂಟ್ ಮಾಡಿದ್ರಿಂದ ಫ್ರೀ ಅಂತ ಆಗಿರುವಂಥದ್ದು. ನೀವು ಕೂಡ ಈ ಮೋಡ್ನ ಯಾವ ರೀತಿ ಡೌನ್ಲೋಡ್ ಹಾಕೋಂತ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ನಮ್ಮ ಮೋಡೋದು ಎಲ್ಲ ಸಸ್ಪೆನ್ಷನ್ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಇಲ್ಲಿ ನಮ್ಮ ಬ್ರೇಕಲ್ಲೆಲ್ಲ ಯಾವ ರೀತಿ ಸಿಗುವಂಥದ್ದು ಗುರು, ಏನು ಟೈಟಾಗಿ ಮಾಡಿಬಿಟ್ಟಿದ್ದಾರೆ, ಫುಲ್ ಎಲ್ಲ ಕ್ರೇಜಾಗಿ ಮಾಡಿರುವಂಥದ್ದು. ನೋಡಿ ನಿಮಗೆ ಯಾವ ರೀತಿ ಸಿಗುವಂಥದ್ದು ಎಲ್ಲ will cap ಎಲ್ಲ ನೆಕ್ಸ್ಟ್ ಲೆವೆಲಾಗಿ ಮಾಡಿದ್ದಾರೆ. ನಿಮಗೆ ನೆಕ್ಸ್ಟಲ್ಲಿ ಆಮೇಲೆ ಹೇಳ್ತೀನಿ. ಈಗ ನೀವು ಮೋಡ್ ಬಗ್ಗೆ ನೋಡ್ಕೊಳ್ಳಿ, ಎಲ್ಲ ಸೆನ್ಸಿಟಿವಿಟಿ, ಸ್ಟೇರಿಂಗ್ ಸೆನ್ಸಿಟಿವಿಟಿ ಎಲ್ಲ, ಮಿರರು, ಕ್ಯಾಬಿನ್ ಡ್ರೈವು ಎಲ್ಲ, ಮತ್ತು ಬ್ರೇಕು ಎಲ್ಲ ಕ್ರೇಜಾಗಿರುವಂಥದ್ದು. ನೋಡಿ, ಈಗ ನೀವು ಫ್ರಂಟ್ ಲುಕ್ ನೋಡೋಕೆ ಬಂದರೆ ಮೋಡ್ದು ಮತ್ತು ಲಿವರ್ದು ಈ ರೀತಿ ಸಿಗುವಂಥದ್ದು. ಇದು ಕರಾರಸಾನಿ ಮತ್ತು ಒಂದು ಪಂಡರಪುರದೆಲ್ಲ ಹಾಕಿದಾರಲ್ಲ, ಅದು ಲಿವರಿ ಮೇಲೆ ಹಾಕಿರುವಂಥದ್ದು. ಮೋಡ್ದು ಈ ರೀತಿ ನಿಮಗೆ ರಿಯಲಿಸ್ಟಿಕ್ ಆಗಿ ಬಾನೆಟ್ ಸಿಗುವಂಥದ್ದು. ಹಾಗೆ ಸೈಡ್ ಲುಕ್ಕು ಈ ರೀತಿ ಸಿಗುವಂಥದ್ದು. ನಿಮಗೆ ನೋಡ್ತಿದ್ದೀರಲ್ಲ, ಗ್ಲಾಸ್ ಎಲ್ಲ ಯಾವ ರೀತಿ ರಿಯಲಿಸ್ಟಿಕ್ ಆಗಿ ಇದ್ದಾವೆ. ಮೇಲೆ ಕ್ಯಾರೇಜ್ ನಿಮ್ಗೆ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು, ಬೇಡಾದರೆ ತೆಗಿಬೋದು, ನಾನು ಮುಂದೆ ಹೇಳ್ತೀನಿ. ಟೈರ್ ಎಲ್ಲ ಈ ರೀತಿ ಸಿಗುವಂಥದ್ದು. ಮತ್ತು ಈ ಬ್ಯಾಕ್ will cap ನೋಡ್ತಿದ್ರಲ್ಲ ಈ ರೀತಿ, ಹಾಗೆ ಫ್ರಂಟ್ will cap ಕೂಡ ಈ ರೀತಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಕ್ ಲುಕ್ ನೋಡೋಕೆ ಬಂದರೆ ಕ್ರೇಜಿ ಗುರು, ಅಲ್ಟಿಮೇಟ್ ಆಗಿ ನಿಮಗೆ ಬೋರ್ಡ್ ಈ ರೀತಿ ಕೆಳಗೆ ಸಿಗುವಂಥದ್ದು. ಈ ರಿಯಲ್ ಲೈಫಲ್ಲಿ ಇರ್ತಾವಲ್ಲ ಕೆಳಗೆ ಇರುತ್ತೆ, ಆ ರೀತಿ ಇರುವಂಥದ್ದು. ಗ್ಲಾಸ್ ಮೇಲೆಲ್ಲ ಇವರು ಲಿವರಿ ಎಡಿಷನ್ ಮಾಡಿದ್ದಾರೆ. ಮತ್ತು ಈ ಸೈಡು ಅಷ್ಟೇ, ಆ ಸೈಡ್ ಯಾವ ರೀತಿ ಇದೆಯೋ ಈ ಸೈಡ್ ಕೂಡ ಅಷ್ಟೇ ಇರುವಂಥದ್ದು, ಏನೇ ಇಲ್ಲ. ಮತ್ತು ಇದು ನಾರ್ಮಲ್ ಇದೆ, ಇದಕ್ಕೆ ಯಾವುದೇ ರೀತಿ ಮಾಡಿಫೈ ಇಲ್ಲ. ಮುಂದೆ ಕೂಡ ಬರುವಂಥದ್ದು ನಿಮಗೆ ಮಾಡಿಫೈದು ಈ ರೀತಿ ಗೊಂಡೆ ಅವು ಎಲ್ಲ ಇರ್ತಾವಲ್ಲ, ಆ ರೀತಿ ಬರುವಂಥದ್ದು. ಈಗ ಅನಿಮೇಷನ್ ಕೀಗಳನ್ನ ನೋಡ್ತಾ ಬಂದರೆ, ಒಂದನೇ ಅನಿಮೇಷನ್ನ ಕ್ಲಿಕ್ ಮಾಡಿದ್ರೆ ನಮಗೆ ಡ್ರೈವರ್ ಡೋರು ಮತ್ತು ಎಮರ್ಜೆನ್ಸಿ ಡೋರು ಎರಡೂ ಕೂಡ ಓಪನ್ನು ಕ್ಲೋಸು ಆಗುವಂಥದ್ದು. ಮತ್ತು ಎರಡನೇ ಅನಿಮೇಷನಲ್ಲಿ ನಿಮಗೆ ಮೇಲೆ ಗ್ಯಾರೇಜ್ ಅಂತೂ ನೋಡಿ ಹಾಗೆ ಹೋಗುತ್ತೆ ಬರುತ್ತೆ ಅಂತ ಹೇಳಿದ್ನಲ್ಲ, ಆ ಅದು ಕೂಡ ವರ್ಕ್ ಆಗುವಂಥದ್ದು ಎರಡನೇ ಅನಿಮೇಷನಲ್ಲಿ. ಮತ್ತು ನಾವೀಗ ಮೂರನೇ ಅನಿಮೇಷನ್ನ ನೋಡೋಕೆ ಬಂದರೆ ಇಂಜನ್ ಬಾನಟು ಓಪನ್ನು ಕ್ಲೋಸು ಆಗುವಂಥದ್ದು. ಹೀಟ್ ಏನೋ ವೆಹಿಕಲ್ ಏನಾದರೂ ಹೀಟ್ ಆದರೆ ಇಂಜನ್ ಬಾನಟ್ನ ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು.
ಈ ರೀತಿ ಇರುವಂಥದ್ದು ನಿಮಗೆ ನಿಮಗೆ ನೋಡೋಕ್ಕೆ ಬಂದರೆ ಈ ರೀತಿ ಎಲ್ಲ ಚೆನ್ನಾಗಿ ಸಿಗುವಂಥದ್ದು. ಓಡ್ಸೋಕ್ಕಂತೂ ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಇಲ್ಲ. ಸ್ವಲ್ಪ ಪ್ಯಾಸೆಂಜರ್ಸ್ನ ಕಡಿಮೆ ಮಾಡಿದ್ದೀವಿ, ಜಾಸ್ತಿ ಹಾಕಿದರೆ ಲ್ಯಾಗ್ ಇಶ್ಯೂ ಆಗುತ್ತೆ ಅಂತ ಪ್ಯಾಸೆಂಜರ್ಸ್ನ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಮತ್ತು ಕ್ಯಾಬಿನ್ ಡ್ರೈವ್ ನೋಡೋಕೆ ಬಂದರೆ ನಮಗೆ ಈ ರೀತಿ ಸಿಗುವಂಥದ್ದು ಗುರು. ಕ್ಯಾಬಿನಲ್ಲೆಲ್ಲ ಅಲ್ಟಿಮೇಟಾಗಿ ಕ್ರಿಯೇಟ್ ಮಾಡಿದ್ದಾರೆ. ಫಸ್ಟು ಎಲ್ಲ ಪ್ಯಾಸೆಂಜರ್ಸ್ನ ಆ್ಯಡ್ ಮಾಡಿದ್ದಾರೆ. ಮತ್ತು ನಾವು ನಾರ್ಮಲ್ ಡೋರ್ ಓಪನ್ ಮಾಡಿದರೆ ಈ ರೀತಿ ನಿಮಗೆ ಬ್ಯಾಕ್ ಡೋರ್ ಓಪನ್ ಆಗುವಂಥದ್ದು. ಈಚರ್ಸ್ದು ಯಾವ ರೀತಿ ಇರುತ್ತಲ್ಲ ಈಚರು ಮತ್ತು ಒಂದು ಸೈಡ್ ಐಸರ್ ಅಂತೀರ, ಅದೊಂದು ನೋಡ್ಕೊಳ್ಳಿ ನೀವು. ಐಸರ್ ಮೋಡು ಅಂತಾರೆ ಒಂದೊಂದು ಸೈಡು. ನಾನೀಗ ಈಚರ್ ಅನ್ನೋದು ಅದ್ರ ನೇಮ್ ಕರೆಕ್ಟಾಗಿ ಹೆಸರು ನೇಮೇ ಈಚರ್ ಇರುವಂಥದ್ದು. ನೋಡಿ ವೈಫರ್ ಈ ರೀತಿ ನಿಮಗೆ ಕೆಳಗಿಂದ ಮೇಲೆ ಈ ರೀತಿ ಅಪ್ ಡೌನ್ ಇರುವಂಥದ್ದು. ಮಿರರ್ ಅಂತೆ ಸೈಡ್ ಇಂಡಿಕೇಟರ್ ನೋಡಿ ಯಾವ ರೀತಿ ಸಿಗುವಂಥದ್ದು, ಎಲ್ಲ ಚೆನ್ನಾಗಿ ಇರುವಂಥದ್ದು. ಎಲ್ಲ ಕ್ರೇಜಾಗಿ ಅಲ್ಟಿಮೇಟಾಗಿ ಯಾವುದೇ ರೀತಿ ಲ್ಯಾಗ್ ಇಶ್ಯೂ ಇಲ್ಲ. ಮತ್ತು ಸ್ಟೇರಿಂಗ್ ಸೆನ್ಸಿಟಿವಿಟಿ ಕರೆಕ್ಟಾಗಿ ಕ್ಲಿಯಾರಿಟಿಯಾಗಿ ಹಾಕಿರುವಂಥದ್ದು. ಮತ್ತು ನಿಮಗೆಲ್ಲ ನೋಡಿ ಇಂಡಿಕೇಟರ್ ಯಾವ ರೀತಿ ಸಿಗುವಂಥದ್ದು. ಮತ್ತು ನಿಮಗೆ ನೈಟ್ ವಿಷನ್ನು ಮುಂದೆ ತೋರಿಸ್ತೀನಿ. ನಿಮಗೆ ಲೈಟು ಎರಡು ಸಲ ಇರುವಂಥದ್ದು, ಒಂದು ಕೆಳಗು ಒಂದೇ ಸ್ಟೇಟಾಗಿ ಮೂ ಮುಂದೆ ಇರುವಂಥದ್ದು. ಈ ರೀತಿ ಲೈಟಾಗಿ ಸಿಗುವಂಥದ್ದು. ಇಲ್ಲಿ ಬೋರ್ಡ್ನ ನಾನು ಯಾವುದೇ ರೀತಿ ಲಿವರಿ ಅವರು ಯಾವುದೇ ರೀತಿ ಆ್ಯಡ್ ಮಾಡಿಲ್ಲ. ನಿಮಗೆ ಈ ರೀತಿ ಒಮ್ಮೆ ಬ್ಲ್ಯಾಕ್ ಆಗಿ ಬಿದ್ದಿರುವಂಥದ್ದು. ಮತ್ತು ಬನ್ನಿ ಈಗ ನಾವು ಇಂಟೀರಿಯರ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡ್ಬಿಡೋಣ. ಡೇ ಟೈಮಲ್ಲಿ ಇಂಟೀರಿಯರ್ ಯಾವ ಕಾಣುತ್ತೆ, ನೈಟ್ ಟೈಮಲ್ಲಿ ನಿಮಗೆ ನೈಟ್ ತೋರಿಸ್ತೀನಿ. ಇದನ್ನು ಸ್ವಲ್ಪ ವಿಡಿಯೋ ಲಾಂಗ್ ಆಗಿದೆ, ಯಾಕಪ್ಪ ಅಂದರೆ ಮೋಡ್ದೆಲ್ಲ ತಿಳಿಸ್ಬೇಕಲ್ಲ. ನೋಡಿ ನಿಮಗೆ ಇಂಟೀರಿಯರ್ ಈ ನೋಡಿ ರೀತಿ ಸಿಗುವಂಥದ್ದು. ಸೀಟೆಲ್ಲ ಅಲ್ಟಿಮೇಟಾಗಿ ಕ್ರಿಯೇಟ್ ಮಾಡಿದ್ದಾರೆ. ಸ್ವಲ್ಪ ಪ್ಯಾಸೆಂಜರ್ನ ಅಷ್ಟಕ್ಕಷ್ಟೇ ಆ್ಯಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿ ಸೀಟೆಲ್ಲ ಕ್ರೇನಾಗಿ ರಿಯಲಿಸ್ಟಿಕ್ ಆಗಿ ಯಾವ ರೀತಿ ಇರುತ್ತಾವಲ್ಲ ಅದೇ ರೀತಿ ಇರುವಂಥದ್ದು. ಮತ್ತು ಇಲ್ಲಿ ಮುಂದೆ ಇಬ್ಬರು ಪ್ಯಾಸೆಂಜರ್ ಇರುವಂಥದ್ದು. ಕ್ಯಾಬಿನಲ್ಲಿ ನೋಡೋಕೆ ಬಂದರೆ ಈ ರೀತಿ ಸಿಗುವಂಥದ್ದು ನಿಮಗೆ ಒಂದು ಬ್ಲ್ಯಾಕ್ ಸೀಟು ಎಲ್ಲ ಒಂದು ಸ್ವಲ್ಪ ಬ್ಲೂಯಿಶ್ ಕಲರ್ಲಿ ಗೇರ್ ಬಾಕ್ಸು, ಸ್ಟೇರಿಂಗ್ ಎಲ್ಲ ಬ್ಲ್ಯಾಕು, ಮತ್ತು ಸ್ಪೀಡ್ ಮೀಟರು ಅದು ಎಲ್ಲ ಬಟನ್ಸ್ ಎಲ್ಲ ರತ್ತು ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಈಗ ಡೋರ್ ಸೈಡ್ ನೋಡೋಕೆ ಬಂದರೆ ನಮಗೆ ಇಂಟೀರಿಯರ್ ಈ ರೀತಿ ಸಿಗುವಂಥದ್ದು. ನೋಡಿ ಡೋರ್ಗೆ ಯಾವ ರೀತಿ ರಿಯಲಿಸ್ಟಿಕ್ ಆಗಿ ಇರುತ್ತಲ್ಲ ಆ್ಯಂಗಲ್ ಎಲ್ಲ ಅದೇ ರೀತಿ ಕ್ರಿಯೇಟ್ ಮಾಡಿದ್ದಾರೆ ನೋಡ್ಬೋದು. ನಿಮಗೆಲ್ಲ ಅಲ್ಟಿಮೇಟಾಗಿ ಚೆನ್ನಾಗಿ ಸಿಗುವಂಥದ್ದು. ನೀವು ಕೂಡ ಮಿಸ್ ಮಾಡ್ಕೊಳ್ಬೇಡಿ, ನೀವು ಕೂಡ ಡೌನ್ಲೋಡ್ ಹಾಕ್ಕೊಳ್ಳಿ. ಹೊಸ ಮೋಡು ಜ ತುಂಬ ದಿನಗಳಾಗಿತ್ತು ರಿಲೀಸ್ ಆಗಿ, ಈಗೂ ಕೂಡ ಒಂದು ಈಚರ್ ಮೋಡ್ನ ರಿಲೀಸ್ ಮಾಡಿದ್ದಾರೆ. ಪೇಡ್ ಮಾಡೋರಿದ್ರು ಬಟ್ ಫ್ರೀ ಮಾಡಿದ್ದಾರೆ ನಿಮಗೋಸ್ಕರ, ಫ್ರೀ ಡೌನ್ಲೋಡ್ ಹಾಕೊಳ್ಳಿ ಅಂತ. ಈಚರ್ ಎಲ್ಲ ಪೇಡ್ ಆಗ್ತವಂತೆ. ಬನ್ನಿ ಈಗ ನಾವು ನೈಟಲ್ಲಿ ಯಾವ ರೀತಿ ಕಾಣುತ್ತೆ ನಮ್ಮ ಮೋಡ್ ಅಂತ ನೋಡೋಣ. ನೈಟಲ್ಲಿ ನೋಡೋಕೆ ಬಂದರೆ ನಿಮಗೆ ಈ ರೀತಿ ಕಾಣುವಂಥದ್ದು. ಇದಕ್ಕೆ ನಾವು K S R T C livery ಕೂಡ ಇದೆ. ಮೇಲೆ ನಿಮಗೆ ಲೈಟಿಂಗ್ಸ್ ನೋಡಿ ನಿಮಗೆ ಡಿಂಪಲ್ ಯಾವ ರೀತಿ ಸಿಗುವಂಥದ್ದು. ಲೈಟಿಂಗ್ಸ್ ಕೂಡ ಟೂ ಸ್ಟೆಪ್ಪಲ್ಲಿ ಸಿಗುವಂಥದ್ದು, ಒಂದು ಕೆಳಗೆ ಒಂದೇ ಮುಂದೆ ಈ ರೀತಿ ನಿಮಗೆ ಲೈಟಿಂಗ್ಸ್ ಎಲ್ಲ ಸಿಗುವಂಥದ್ದು. ನೀವು ಮತ್ತು ನಿಮಗೆ ಇಂಟೀರಿಯರ್ ಕೂಡ ಒಂದು ಲೈಟ್ ಆನ್ ಆಫನ್ನು ಓಪನ್ ಆನು ಆಫ್ ಆಗುವಂಥದ್ದು ಎಲ್ಲ ಸಿಗುವಂಥದ್ದು ನಿಮಗೆ ಮುಂದೆ ತೋರಿಸ್ತೀನಿ. ಬನ್ನಿ ಈಗ ನಾವು ಸೈಡೆಲ್ಲ ಯಾವ ರೀತಿ ಸಿಗುವಂಥದ್ದು ಲೈಟಿಂಗ್ಸ್ ಅದನ್ನು ನೋಡ್ರಿ, ಲೈಟಿಂಗ್ಸ್ ಆ್ಯಡ್ ಮಾಡಿದ್ದಾರೆ. ಈಗ ನಾರ್ಮಲಾಗಿ ಇಷ್ಟೇ ಸೈಡೆಲ್ಲ ಪಾರ್ಕಿಂಗ್ ಲೈಟ್ ಇರ್ತಾವಲ್ಲ, ಪಾರ್ಕಿಂಗ್ ಲೈಟ್ ಆನ್ ಮಾಡಿದರೆ ಈ ರೀತಿ ಎಲ್ಲ ನಿಮಗೆ ಲೈಟಿಂಗ್ ಸಿಗುವಂಥದ್ದು. ಪಾರ್ಕಿಂಗ್ ಎಲ್ಲ ಮುಂದೆ ಲೈಟ್ ಆನ್ ಮಾಡಿದರೆ ಈ ರೀತಿ ನಿಮಗೆ ಸಿಗುವಂಥದ್ದು. ಮತ್ತು ಒಳಗೆ ಒಂದು ಲೈಟ್ ಆಗುತ್ತೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಈ ರೀತಿ ನಿಮಗೆ ಲೈಟನ್ನು ನೈಟಲ್ಲಿ ಈ ರೀತಿ ಕಾಣುವಂಥದ್ದು. ಮೋಡಿಫೈಡ್ ರಿಲೀಸ್ ಆದ ತಕ್ಷಣ ನಾನು ನಿಮಗೆ ಮೋಡಿಫೈಡ್ದು ಕೂಡ ವಿಡಿಯೋ ಮಾಡ್ತೀನಿ. ಅಲ್ಲಿ ನೋಡಿ ಕ್ಯಾಬಿನಲ್ಲೆಲ್ಲ ಇಡೀ ನಿಮಗೆ ಒಳಗೆ ಇಂಟೀರಿಯರಲ್ಲಿ ಎಲ್ಲ ಒಂದು ಲೈಟ್ ಕಾಣಿಸುವಂಥದ್ದು. ಬನ್ನಿ ಈಗ ನಾವು ಇಂಟೀರಿಯರ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬಂದ್ಬಿಡೋಣ. ನಮ್ಮ ನೈಟ್ ವಿಷನಲ್ಲಿ ಇಂಟೀರಿಯರ್ ಏನಾದರೂ ಚೆನ್ನಾಗಿದೆಯಾ, ಬಟ್ ಏನಾದರೂ ಚೆನ್ನಾಗಿಲ್ವಾ? ನಾರ್ಮಲ್ ಮೋಡಿದು ಮತ್ತು ಮೋಡಿಫೈ ಆದಾಗ ಇದಕ್ಕೆ ಚೆನ್ನಾಗಿ ಮಾಡೇ ಇರ್ತಾರೆ ಬಿಡಿ. ನೋಡಿ ಈ ರೀತಿ ನಿಮಗೊಂದು ಯೆಲ್ಲೋಶ್ ಆಗಿ ಒಂದು ಲೈಟ್ ಕೂಡ ಆಗುವಂಥದ್ದು ಗೋಲ್ಡನ್ ಕಲರಲ್ಲಿ ಕ್ಯಾಬಿನಲ್ಲಿ ಈ ರೀತಿ ಸಿಗುವಂಥದ್ದು ಎಲ್ಲ ನಿಮಗೆ ಈ ರೀತಿ ಕಾಣುವಂಥದ್ದು ನೈಟಲ್ಲಿ. ಬನ್ನಿ ಈಗ ಡೌನ್ಲೋಡ್ ಹಾಕೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಡೌನ್ಲೋಡ್ ಹಾಕೊಳ್ಳೋದಂತ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನನ್ನ ಡಿಸ್ಕ್ರಿಪ್ಷನ್ದಲ್ಲಿ ಈ ವಿಡಿಯೋ ಲಿಂಕ್ನ ಕೊಟ್ಟಿದ್ದೀನಿ, ನೀವು ಈ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ನಾವು ಇದೇ ವಿಡಿಯೋದಿಂದ ನಮ್ಮ ಮೋಡು ಮತ್ತು ಲಿವರ್ನ ಎರಡನ್ನೂ ಡೌನ್ಲೋಡ್ ಹಾಕ್ಕೊಳ್ಬೇಕು.
ಮತ್ತು ಮೋಡ್ಗೆ ಪಾಸ್ವರ್ಡ್ ಕೂಡ ಇರುವಂಥದ್ದು. ಈ ವಿಡಿಯೋನ ಒಂದ್ಸಲ ಪೂರ್ತಿಯಾಗಿ ನೋಡ್ಕೊಂಬಿಡಿ, ನಿಮಗೆ ಪಾಸ್ವರ್ಡ್ ಕೂಡ ಸಿಗುವಂಥದ್ದು. ಪಾಸ್ವರ್ಡ್ ಇಲ್ಲಿ ಮೇಲೆ ಸಿಗುತ್ತೆ ನಿಮಗೆ. ಇಲ್ಲಿ ಬಿಲ್ಟ್ ಅಂತ ಕಾಣ್ತಿದೆ ನೋಡಿ, ಆಜಾದ್ ಬಿಲ್ಟ್ ಅಂತ. ಅದ್ರ ಕೆಳಗೆ ರಿಲೀಸ್ಡ್ ಅಂತ ಇದೆಯಲ್ಲ, ಅಲ್ಲಿ ಪಾಸ್ವರ್ಡ್ ಸಿಗುವಂಥದ್ದು. ಬನ್ನಿ ಈಗ ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ನೀವು ಕೆಳಗೆ ಬರಬೇಕಾಗುತ್ತೆ. ಕೆಳಗೆ ನೀವು ನಾನು ಯಾವ ರೀತಿ ಕ್ಲಿಕ್ ಮಾಡ್ತಿದ್ದೇನಲ್ಲ, ನೀವು ಅದೇ ರೀತಿ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದರೆ ಬಸ್ ಮೋಡ್ ಅಂತ ಇದೆ ನೋಡಿ, ನಿಮಗೆ ಕಾಣ್ತಿದೆಯಲ್ಲ ಒಂದು ಯಾವುದೋ ಬೇರೆ ಆ್ಯಪ್ ಲಿಂಕ್ ಥರ ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೊಂದು ವೆಬ್ಸೈಟ್ ಕೂಡ ಓಪನ್ ಆಗುತ್ತೆ. ಸ್ವಲ್ಪ ನೀವು ವೇಟ್ ಮಾಡಿ, ಅದು ವೆಬ್ಸೈಟ್ ಓಪನ್ ಆಗೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಈ ರೀತಿ ನಿಮಗೊಂದು ವೆಬ್ಸೈಟ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಸ್ವಲ್ಪ ನೀವು ಕೆಳಗೆ ಬರಬೇಕಾಗುತ್ತೆ. ಕೆಳಗೆ ಬಂದರೆ mod link, livery link, template link ಅಂತ ಇದೆ. ನಿಮಗೀಗ ಬೇಕಾಗಿರೋದು ಯಾವುದು? ಮೋಡ್ ಲಿಂಕ್ ಮಾತ್ರ. ಅದಕ್ಕೆ ನೀವು ಮೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಜಿ ಪಿ ಲಿಂಕ್ಸಲ್ಲಿ ನಿಮ್ಮದು ಪೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ವೆರಿಫೈ ಆಗುತ್ತೆ. ವೆರಿಫೈ ಆಗೋವರೆಗೂ ವೇಟ್ ಮಾಡಿ. ಅಲ್ಲಿ ವೆರಿಫೈ ಸಕ್ಸಸ್ ಅಂತ ಬರೋವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಏನೂ ಕ್ಲಿಕ್ ಮಾಡ್ಕೋದ್ರೆ ಏನೂ ಆಗಲ್ಲ. ನೀವು ವೆರಿಫೈ ಆಗೋವರೆಗೂ ವೇಟ್ ಮಾಡಿ. ಜಿ ಪಿ ಲಿಂಕ್ಸ್ ಸ್ವಲ್ಪ ಡಿಫಿಕಲ್ಟ್ ಇರುವಂಥದ್ದು, ಅದಕ್ಕೆ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ. ಈಗ ವೆರಿಫೈ ಸಕ್ಸಸ್ ಆದ ತಕ್ಷಣ ಈ ರೀತಿ ನಿಮಗೊಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಹದಿನೈದು ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ಚೌಕಲ್ಲಿದೆಯಲ್ಲ, ಅಲ್ಲೆಲ್ಲ ಆ್ಯಡ್ಸ್ ಬರ್ತವೆ, ಏನೂ ಕ್ಲಿಕ್ ಮಾಡ್ಕೋಬೇಡಿ. ಇಲ್ಲಿ ಏನಾದರೂ ಒಂದೇ ಒಂದು ವರ್ಡ್ ಕ್ಲಿಕ್ ಮಾಡಿದ್ರು ಬೇರೆ ಪೇಜ್ ಓಪನ್ ಆಗುತ್ತೆ. ಅದಕ್ಕೆ ನೀವು ಏನೂ ಕ್ಲಿಕ್ ಮಾಡ್ಕೋಬೇಡಿ. ಅದು ಕೌಂಟ್ ಆಗೋವರೆಗೂ ಸುಮ್ಮನೆ ಇದ್ದುಬಿಡಿ. ನಂದೀಗ ಕೌಂಟ್ ಕೂಡ ಆಗ್ತಿದೆ ನೋಡಿ, ನಿಮ್ಮದು ನಿಮ್ಮದು ಕೂಡ ಇದೇ ರೀತಿ ಕೌಂಟ್ ಆಗುತ್ತೆ. ಎಲ್ಲ ಕೌಂಟ್ ಆದ ತಕ್ಷಣ ಈ ರೀತಿ ನಿಮಗೆ ವೆರಿಫೈ ಅಂತ ಬರುವಂಥದ್ದು. ಇಲ್ಲಿ ವೆರಿಫೈ ಕೊಡಿ. ಫಸ್ಟ್ ಟೈಮ್ ವೆರಿಫೈ ಕೊಟ್ಟ ತಕ್ಷಣ ಒಂದು ಆ್ಯಡ್ಸ್ ಬರುತ್ತೆ, ಅದನ್ನು ಕ್ಲೋಸ್ ಅಂತ ಕೊಟ್ಟು ನೀವು ಹಾಗೆ ನಾನು ಕೆಳಗೆ ಸ್ಕ್ರಾಲ್ ಮಾಡ್ತಾ ಬರಬೇಕಾಗುತ್ತೆ. ನಾನು ಯಾವ ರೀತಿ ಕೆಳಗೆ ಸ್ಕ್ರಾಲ್ ಮಾಡ್ತಾ ಬರ್ತಿದ್ದೀನಿ ನೋಡಿ, ನೀವು ಅಷ್ಟೇ ಮಾಡ್ತಾ ಬನ್ನಿ, ಏನೂ ಕ್ಲಿಕ್ ಮಾಡ್ಕೋಬೇಡಿ. ಇಲ್ಲಿ ಕೆಳಗೆ ಬಂದರೆ ಬ್ಲೂ ಕಲರಲ್ಲಿ ಕಂಟಿನ್ಯೂ ಅಂತ ಇರುವಂಥದ್ದು, ಸ್ಟೆಪ್ ಒನ್ ಆಫ್ ತ್ರೀ ಅಂತ ಇದೆ ನೋಡಿ. ಇದನ್ನು ನಾವು ಈಗ ಮೂರು ಸಲ ಮಾಡಬೇಕು ಸ್ಟೆಪ್ನ. ಅದಕ್ಕೆ ಇಲ್ಲಿ ಸ್ಟೆಪ್ ಒನ್ ಆಫ್ ತ್ರೀ ಇರುವಂಥದ್ದು ನಾವೀಗ ಒಂದು ಫಸ್ಟ್ ಸಲ ಮಾಡ್ತಿದ್ದೀವಿ. ಈಗ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಮತ್ತೆ ಇದೇ ರೀತಿ ಪ್ಲೀಸ್ ಫಿಫ್ಟೀನ್ ಸೆಕೆಂಡ್ ಅಂತ ಬರುವಂಥದ್ದು. ಇಲ್ಲೂ ನೀವು ಹದಿನೈದು ಸೆಕೆಂಡ್ ವೇಟ್ ಮಾಡಬೇಕಾಗುತ್ತೆ. ಇಲ್ಲೂ ಕೂಡ ಏನೂ ಕ್ಲಿಕ್ ಮಾಡ್ಕೋಬೇಡಿ, ಒಂದೇ ಒಂದು ವರ್ಡ್ ಕ್ಲಿಕ್ ಮಾಡಿದ್ರು ಆ್ಯಡ್ಸ್ ಬರುತ್ತೆ. ಈಗ ವೆರಿಫೈ ಅಂತ ಬಂತು ನೋಡಿ, ಕೌಂಟ್ ಆದ ತಕ್ಷಣ ವೆರಿಫೈ ಅಂತ ಕೊಟ್ಟು ಸ್ವಲ್ಪ ನೀವು ಕೆಳಗೆ ಬನ್ನಿ. ಯಾವ ರೀತಿ ಮಾಡಿದ್ರಲ್ಲ ಸೇಮ್ ಅದೇ ರೀತಿ ಮೂರು ಸಲ ಮಾಡಬೇಕಾಗುತ್ತೆ. ಈಗ continue step two of three ಇರುವಂಥದ್ದು, ಎರಡು ಸಲ ಇರುವಂಥದ್ದು, ಈಗ ಎರಡನೇ ಸಲ ಮಾಡುವಂಥದ್ದು. ಈಗ ಮತ್ತೆ ಕಂಟಿನ್ಯೂ ಅಂತ ಕೊಡಿ. ಕೊಟ್ಟ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಒಂದು ಕೂಡ ಓಪನ್ ಆಗುವಂಥದ್ದು. ಇಲ್ಲೂ ಕೂಡ ನೀವು ಹದಿನೈದು ಸೆಕೆಂಡ್ ವೇಟ್ ಮಾಡಿ. ವೇಟ್ ಮಾಡೋದಷ್ಟೇ, ಆಗಲೇ ಮಾಡಿದ್ರಲ್ಲ ಅಷ್ಟೇ ಮಾಡಬೇಕು. ಇಲ್ಲೂ ಕೂಡ ವೆರಿಫೈ ಅಂತ ಬರುತ್ತೆ. ವೆರಿಫೈ ಅಂತ ಬರೋವರೆಗೂ ವೇಟ್ ಮಾಡಿ. ಈಗ ವೆರಿಫೈ ಅಂತ ಬಂತಲ್ಲ, ವೆರಿಫೈ ಅಂತ ಕೊಟ್ಟು ಮತ್ತೆ ನೀವು ಕೆಳಗೆ ಸ್ಕ್ರಾಲ್ ಮಾಡಿ. ವೆರಿಫೈ ಕೊಡಲಿಲ್ಲ ಅಂದರೆ ಬರಲ್ಲ. ಕೆಳಗೆ ಬಂದ ತಕ್ಷಣ ಇಲ್ಲಿ continue step three of three ಇರುವಂಥದ್ದು. ಈಗ ನಾವು ಮೂರನೇ ಸಲ ಮಾಡುವಂಥದ್ದು. ಈಗೂ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಈಗ ಮೂವತ್ತು ಸೆಕೆಂಡ್ ಆ್ಯಡ್ಸ್ ಬರುತ್ತೆ. ಆಗ ಹದಿನೈದು ಸೆಕೆಂಡ್ ವೇಟ್ ಮಾಡ್ತಿತ್ತು. ಈಗ ಆ್ಯಡ್ಸ್ ಬರುತ್ತೆ. ಅದು ಆ್ಯಡ್ಸ್ ಹೋಗೋವರೆಗೂ ವೇಟ್ ಮಾಡಿ. ನಾನು ಆ್ಯಡ್ಸ್ ತೋರಿಸೋ ಹಾಗಿಲ್ಲ. ಆ್ಯಡ್ಸ್ ಹೋದ ತಕ್ಷಣ ಮತ್ತೆ ನಿಮಗೆ ಡೈರೆಕ್ಟಾಗಿ ಈ ರೀತಿ ಜಿ ಪಿ ಲಿಂಕ್ಸು ವೆರಿಫೈ ಆಗೋಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಆ್ಯಡ್ಸ್ ಹೋದ ತಕ್ಷಣ ಈ ರೀತಿ ಆಗುವಂಥದ್ದು. ನಾನು ಆ್ಯಡ್ಸ್ ನಿಮಗೆ ತೋರ್ಸೋಕ್ಕೆ ಹೋಗಲಿಲ್ಲ, ನಾನು ತೋರಿಸೋ ರೂಲ್ಸ್ ಇಲ್ಲ. ಈಗ ವೆರಿಫೈ ಆದ ತಕ್ಷಣ ಅದು ವೆರಿಫೈ ಕಂಪ್ಲೀಟ್ ಆಗೋವರೆಗೂ ವೇಟ್ ಮಾಡಿ. ಅಲ್ಲಿ ಸಕ್ಸಸ್ ಅಂತ ಬರೋವರೆಗೂ ವೇಟ್ ಮಾಡಬೇಕಾಗುತ್ತೆ. ನೀವು ವೆರಿಫೈ ಸಕ್ಸಸ್ ಇಲ್ಲ ಅಂದರೆ ಅಲ್ಲಿ ಒಂದು ಟಿಕ್ ಮಾರ್ಕ್ ಹಾಕೋದೇನಾದರೂ ಬಂದರೂ ಬರ್ಬೋದು, ಒಬ್ಬರು ಬರುತ್ತೆ. ಈಗ ವೆರಿಫೈ ಸಕ್ಸಸ್ ಆಯ್ತಲ್ಲ, ನೆಕ್ಸ್ಟಾಗಿ ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಪೇಜ್ ಕೂಡ ಓಪನ್ ಆಗುತ್ತೆ. ನೀವೇನು ಕ್ಲಿಕ್ ಮಾಡ್ಕೋಕೆ ಹೋಗ್ಬಿಡಿ. ಏನಾದರೂ ಈ ರೀತಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಮೊಬೈಲ್ ಬರುತ್ತೆ. ಈ ರೀತಿ ಬಂದರೆ ತಾನೇ ನೆಕ್ಸ್ಟಾಗಿ ಮತ್ತೊಮ್ಮೆ ಡೌನ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ತೋರಿಸಲು ನಾನು ಇನ್ನೊಂದು ಡೌನ್ಲೋಡ್ ಹಾಕಲೇಬೇಕು. ಇನ್ನೊಂದು ಸಲ ಡೌನ್ಲೋಡ್ ಆಗಿದ ತಕ್ಷಣ ಇಲ್ಲಿ ರೀತಿ ನಿಮಗೆ ಈ ರೀತಿ ಬರುವಂಥದ್ದು ವೆರಿಫೈ ಅಂತ. ಈಗ ಅಲ್ಲಿ ಒಂದು ಬತ್ತಲ್ಲ ಒಂದು ಆ್ಯಡ್ಸು, ಆ ಆ್ಯಡ್ಸ್ ಮುಗಿದ ತಕ್ಷಣ ಈ ರೀತಿ ನಿಮಗೆ ವೆರಿಫೈ ಅಂತ ಬರುವಂಥದ್ದು. ಇಲ್ಲಿ ವೆರಿಫೈ ಆಗೋವರೆಗೂ ನೀವು ವೇಟ್ ಮಾಡಿ, ಒಂದು ಐದು ಸೆಕೆಂಡ್ ಇರುತ್ತೆ. ವೆರಿಫೈ ಸಕ್ಸಸ್ ಆದ ತಕ್ಷಣ ಇಲ್ಲಿ ಕೆಳಗೆ ಬಂದು ಗೆಟ್ ಲಿಂಕ್ ಅಂತ ಬಂತು ನೋಡಿ, ಗೆಟ್ ಲಿಂಕ್ ಅಂತ ಬ್ಲೂ ಕಲರ್ಲಿ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ಡೈರೆಕ್ಟಾಗಿ ನಿಮ್ಮ ಯಾವುದು ಶೇರ್ ಮಾಡಿದ್ರೆ ಶೇರ್ ಮಾಡು, ಗೂಗಲ್ ಡ್ರೈವ್ ಗೂಗಲ್ ಡ್ರೈವ್ ಬರುವಂಥದ್ದು. ಏನಾದರೂ ರೀತಿ ಆ್ಯಡ್ಸ್ ಬಂದರೆ ಒಂದು ಸಲ ಬ್ಯಾಕ್ ಬಂದುಬಿಡಿ. ಬ್ಯಾಕ್ ಬಂದ ತಕ್ಷಣ ಈ ರೀತಿ ವೈಟು ಬ್ಲ್ಯಾಕು ಏನಾದರೂ ಬರಲಿ, ಒಟ್ಟು ಒಂದು ಸಲ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದ ತಕ್ಷಣ ಡೈರೆಕ್ಟಾಗಿ ನಿಮ್ಮ ಲಿಂಕ್ ಪೇಜ್ ಓಪನ್ ಆಗುವಂಥದ್ದು. ಈಗ ಅವರು ಶೇರ್ ಮೋಡ್ಕಲ್ಲಿ ಕೊಟ್ಟಿದ್ದಾರೆ ಲಿಂಕನ್ನ. ಈ ರೀತಿ ನಿಮಗೆ ಶೇರ್ ಮಾಡೋದು ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಕೆಳಗೆ ಬಂದರೆ enter the password before download ಅಂತ ಇದೆ. ನೀವು ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಬೇಕಾಗುತ್ತೆ. ನೀವು ಕೂಡ ಇಲ್ಲಿ ಪಾಸ್ವರ್ಡ್ನ ಎಂಟರ್ ಮಾಡಿ. ಪಾಸ್ವರ್ಡ್ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಪಾಸ್ವರ್ಡ್ನ ಕರೆಕ್ಟ್ ಹಾಕಿ ಕ್ಲಿಕ್ ಮಾಡಿ. ರಾಂಗ್ ಹಾಕಿದರೆ ಮತ್ತೆ ಎಂಟರ್ ರಾಂಗ್ ಪಾಸ್ವರ್ಡ್ ಅಂತ ಇರುತ್ತೆ. ನಾನು ಬಂದಿದ್ದೀನಿ ನೋಡಿ, ರೆಡ್ ನಾನಾಗಲೇ ಒಂದು ಸಲ ತಪ್ಪು ಮಾಡಿದ್ದೀನಿ. ಈ ರೀತಿ ನಿಮಗೂ ಬರುವಂಥದ್ದು. ಕರೆಕ್ಟಾಗಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕೊಟ್ಟ ತಕ್ಷಣ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲೂ ಕೆಳಗೆ ಬಂದು ನೀವು ಡೌನ್ಲೋಡ್ ಅಂತ ಇದೆ ನೋಡಿ, eighty three point four M B size ಕೂಡ ಇರುವಂಥದ್ದು. ಈ ಮೋಡ್ ಸೈಜ್ ಕೂಡ ನೋಡ್ಕೊಂಬಿಡಿ ನೀವು. Eighty three point four M B ಇಷ್ಟೇ ಇರುತ್ತೆ ಆಲ್ಮೋಸ್ಟ್ ಅಲ್ಲೆಲ್ಲರದು, ಇಲ್ಲೇ ಇರುತ್ತೆ ಏಯ್ಟಿ ಸೆವೆಂಟಿ. ಈಗ ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಒಂದು ಆ್ಯಡ್ಸ್ ಬರ್ಬೋದು ಈ ರೀತಿ ವೈಟಾಗಿ. ಒಂದು ಸಲ ಬ್ಯಾಕ್ ಬಂದುಬಿಟ್ಟು ನೀವು ಮತ್ತೆ ಅದೇ ಡೌನ್ಲೋಡ್ ಅಂತ ಇದೆಯಲ್ಲ ಏಯ್ಟಿ ತ್ರೀ ಪಾಯಿಂಟ್ ಫೋರ್ ಅಂತ, ಅದನ್ನೇ ಮತ್ತೆ ಸಲ ಟ್ಯಾಪ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ನಿಮಗೆ ಮೇಲೆ ನೋಟಿಫಿಕೇಷನ್ ಕೂಡ ಬರುವಂಥದ್ದು. ಅಲ್ಲಿ ಡೀಟೇಲ್ಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಮೋಡ್ ಕೂಡ ಡೌನ್ಲೋಡ್ ಆಗ್ತಿರುವಂಥದ್ದು ಫಸ್ಟಲ್ಲಿ ಕಾಣ್ತಿದೆ ನಿಮಗೆ Karnataka S R T C normal ಅಂತ. ಈಗ ಮೋಡ್ ಕೂಡ ಡೌನ್ಲೋಡ್ ಆಗಿ ಡೌನ್ಲೋಡ್ ಆಗಲಿ, ಅಷ್ಟರಲ್ಲಿ ನಾವು ಲಿವರ್ನ ಡೌನ್ಲೋಡ್ ಮಾಡ್ಕೊಂಡು ಬಂದ್ಬಿಡೋಣ. ಅದಕ್ಕೆ ಮತ್ತೆ ಅದೇ ವಿಡಿಯೋನ ಓಪನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ದಲ್ಲಿ ಮತ್ತೆ ಲಿವರ್ ಲಿಂಕ್ ಅಂತ ಇದೇ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ, ಅದನ್ನು ಓಪನ್ ಮಾಡ್ಕೊಳ್ಳಿ. ಇದಕ್ಕೆ ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇರೋದಿಲ್ಲ ಮತ್ತು ಇದು ಈಸಿ ಸ್ಟೆಪ್ ಇರುವಂಥದ್ದು. ಈಗ ಡೌನ್ಲೋಡ್ ಆಗೋ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಈ ವಿಡಿಯೋನ ಒಂದ್ಸಲ ಪೂರ್ತಿಯಾಗಿ ನೋಡ್ಕೊಳ್ಳಿ. ಮತ್ತು ಈ ವಿಡಿಯೋ ಟೈಟಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೋರ್ ಅಂತ ಕೊಡಿ. ಮೋರ್ ಅಂತ ಕೊಟ್ಟು ಸ್ವಲ್ಪ ನೀವು ಕೆಳಗೆ ಬರಬೇಕಾಗುತ್ತೆ. ನಿಮಗೆ ನಾನು ಯಾವ್ದು ತೋರಿಸ್ತಿದ್ದೀನಲ್ಲ ಅಷ್ಟು ಕೆಳಗೆ ಬಂದರೆ ಇಲ್ಲಿ ಲಿವರ್ ಲಿಂಕ್ ಅಂತ ಕಾಣ್ತಿದೆಯಲ್ಲ, ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸೇಮ್ ಮತ್ತೆ ಅದೇ ಪೇಜ್ ಓಪನ್ ಆಗುತ್ತೆ ನಿಮಗೆ. ಆಗಲೇ ಒಂದು ಫಸ್ಟ್ ಪೇಜ್ ಓಪನ್ ಆಗಿತ್ತಲ್ಲ, map download, livery download, link download ಅಂತ, ಅದೇ ಪೇಜ್ ಓಪನ್ ಆಗುತ್ತೆ. ನೀವು ವೇಟ್ ಮಾಡಿ. ಅದು ನೋಡಿ ಈ ರೀತಿ ನಿಮಗೂ ಕೂಡ ಅದೇ ಪೇಜ್ ಓಪನ್ ಆಗುವಂಥದ್ದು. ಇಲ್ಲಿ ಕೆಳಗೆ ಬಂದರೆ ನಿಮಗೆ ಮಿಡಲ್ ಆಗಿ ಲಿವರ್ ಲಿಂಕ್ ಅಂತ ಇದೆ ನೋಡಿ, ಮೇಲೆ ಲೋಡ್ ಮೋಡ್ ಲಿಂಕ್ ಆಯಿತು. ಈಗ ಈಗ ಲಿವರ್ ಡೌನ್ಲೋಡ್ ಹಾಕ್ಕೊಳ್ಬೇಕು. ಅದಕ್ಕೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಡೈರೆಕ್ಟಾಗಿ ಶೇರ್ ಮೋಡ್ದು ಪೇಜ್ ಓಪನ್ ಆಗುವಂಥದ್ದು. ಯಾವುದೇ ರೀತಿ ಜಿ ಪಿ ಲಿಂಕ್ಗೆ ಲಿಂಕ್ ಕೊಟ್ಟಿಲ್ಲ. ಇಲ್ಲಿ ಶೇರ್ ಮೋಡ್ ಕೆಳಗೆ ಬಂದರೆ ವೇಟ್ ಫೈವ್ ಸೆಕೆಂಡ್ ಅಂತ ಇರುತ್ತೆ. ನೀವು ಸಿಕ್ಸ್ ಸೆಕೆಂಡ್ ವೇಟ್ ಮಾಡಿದ ತಕ್ಷಣ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಇದೆಯಲ್ಲ ಒಂದು ಯೆಲ್ಲೋ ಕಲರ್ಲಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟು ಮತ್ತೊಂದು ನಿಮಗೆ ಶೇರ್ ಮೋಡ್ ಪೇಜ್ ಓಪನ್ ಆಗುವಂಥದ್ದು. ಇಲ್ಲೂ ಕೂಡ download nine five five K B ಅಂತ ಇರುವಂಥದ್ದು. ಸ್ಮಾಲ್ ಇದೆ ಎಮ್ ಬಿ, ಅಂದರೆ ಯಾವುದೇ ರೀತಿ ಮಾಡಿಫೈ ಮಾಡಿಲ್ಲಲ್ಲ ಲಿವರಿ, ಅದಕ್ಕೆ ಸ್ಮಾಲ್ ಇರುವಂಥದ್ದನ್ನು ಕ್ಲಿಕ್ ಮಾಡಿ. ಮೇಲೆ ನೋಟಿಫಿಕೇಷನ್ ಬರುತ್ತೆ, ಅದನ್ನು ಓಪನ್ ಅಂತ ಕೊಟ್ಟರೆ ನಿಮಗೆ ಈ ರೀತಿ ಲಿವರಿ ಕೂಡ ಓಪನ್ ಆಗುವಂಥದ್ದು. ಯಾವುದೇ ರೀತಿ ಜಿಪ್ ಇಲ್ಲ, ಯಾವುದೇ ರೀತಿ ಏನೂ ಇಲ್ಲ, ಸೆವೆನ್ ಜೆಡ್ಡು ಇಲ್ಲ. ಈಗ ಡೈರೆಕ್ಟಾಗಿ ಜೆಡ್ ಅರ್ಚೂರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನಾವು ಮೊದಲು ಮೋಡ್ನ ಆ್ಯಡ್ ಮಾಡ್ಕೊಂಡು ಬಂದ್ಬಿಡೋಣ. ಲಿವರ್ನ ಅಲ್ಲೇ ಆ್ಯಡ್ ಮಾಡೋಕ್ಕೆ ಬರುತ್ತೆ, ಮೋಡನ್ನ ಆ್ಯಡ್ ಮಾಡಬೇಕಾಗಿರುತ್ತೆ. ನಾವು ಈಗ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಕಾಣ್ತಿದೆಯಲ್ಲ ನಿಮಗೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಸರ್ಚ್ ಪಕ್ಕ ಮೂರು ಡಾಟು ಮೂರು ಲೈನ್ ಇದಾವಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ನಮ್ಮ ಫೈಲು ಇವತ್ತಿನ ಡೇಟಲ್ಲಿ ಸೆಟ್ ಆಗಿರುತ್ತೆ. ನೀವು ಯಾವುದೇ ರೀತಿ ಹುಡ್ಕೊಳ್ಳೋತ್ತಲ್ಲ, ಲಾಸ್ಟ್ಗೆ ಬಂದರೆ ಲಾಸ್ಟಲ್ಲಿ ಲಿವರ್ ಇರುವಂಥದ್ದು, ಅದರ ಮೇಲೆ ಮೋಡ್ ಇದೆ. ಈಗ ನಾವು ಮೋಡ್ನ ಗೇಮ್ಗೆ ಆ್ಯಡ್ ಮಾಡಬೇಕು. ಅದ್ರ ಮೇಲೆ ಒಂದು ಲಾಂಗ್ ಪ್ರೆಸ್ ಮಾಡಿ, ಅದು ಏನೋ ಜಿಪ್ ಇಲ್ಲ, ಎಕ್ಸ್ಟ್ರಾಕ್ಟ್ ಮಾಡೋದಿಲ್ಲ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಲ್ಲಿ ಕಾಪಿ ಅಂತ ಇದೆಯಲ್ಲ, ಕಟ್ ಅಂತ ಇದೆ ನೋಡಿ, ಯಾವುದಾದ್ರೂ ಒಂದು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮೇಲೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಕಾಣ್ತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡಿವೈಸ್ ಸ್ಟೋರೇಜ್ ಅಂತ ಕೊಡಿ.
ಡಿವೈಸ್ ಸ್ಟೋರೇಜ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಜೆಡ್ ಆರ್ಚೂರ್ ಆ್ಯಪ್ದು ಹೋಮ್ ಪೇಜ್ ಬರುವಂಥದ್ದು. ಇಲ್ಲಿ ಬಸ್ಸಿಡ್ ಅಂತ ಫೋಲ್ಡರ್ ಇದೆ ನೋಡಿ, ಥರ್ಡ್, ಅದನ್ನು ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಮೋಡ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಳಗೆ ನಿಮಗೊಂದು ರಟಪಟ್ ಥರ ಸಿಂಬಲ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಡಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ಬಂದು ಈ ರೀತಿ ನಿಮ್ಮದು ಕೂಡ ಮೋಡ್ ಆ್ಯಡ್ ಆಗುವಂಥದ್ದು. ಲಾಸ್ಟಲ್ಲೇ ಬಂದು ಆ್ಯಡ್ ಆಯಿತು ನೋಡಿ, K S R T C normal version ಅಂತ. ಈಗ ಏನು ಮಾಡಬೇಡಿ, ಗೇಮ್ನ ಓಪನ್ ಮಾಡ್ಕೊಳ್ಳಿ. ನಾವು ಲಿವರ್ನ ಆ್ಯಡ್ ಮಾಡಬೇಕು. ಅಲ್ಲಿಂದ ಯಾವ ರೀತಿ ಆ್ಯಡ್ ಮಾಡೋದು, ಮೋಡ್ ಎಲ್ಲಿ ಸಿಗುತ್ತೆ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಈಗ ಗೇಮ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಗೇಮ್ ಕೂಡ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ನಾನು ಕರ್ನಾಟಕ ರತ್ನ ಎಕ್ಸ್ಪ್ರೆಸ್ ಬಸ್ ಮೋಡ್ನ ಹಾಕೊಂಡಿದ್ದೀನಿ. ನಿಮಗೇನಾದರೂ ಈ ಬಸ್ ಬೇಕಾದರೆ ಚಾನಲಲ್ಲಿ ವಿಡಿಯೋ ಇರುತ್ತೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ ಆಗಿ ಇರುವಂಥದ್ದು. ಈಗ ಇಲ್ಲಿ ನಮ್ಮ ಮೋಡ್ ಬಂದಂತ ಚೆಕ್ ಮಾಡ್ಕೊಳ್ಳೋಕೆ ಇಲ್ಲಿ ಗ್ಯಾರೇಜ್ ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಮ ಗ್ಯಾರೇಜ್ ಕೂಡ ಓಪನ್ ಆಗುವಂಥದ್ದು. ಇಲ್ಲಿ ಸೈಡ್ ಒಂದು ಎರೋ ಬಂದಿದೆ ನೋಡಿ, ಈ ಕಡೆ ಒಂದು ಈ ಕಡೆ ಒಂದು ಬಂದಿರುತ್ತೆ. ನೀವು ಯಾವುದಾದ್ರೂ ಒಂದು ಎರೋನ ಕ್ಲಿಕ್ ಮಾಡಿಬಿಟ್ಟು ಚೆಕ್ ಮಾಡ್ಕೋತ ಹೋಗಬೇಕಾಗುತ್ತೆ. ನಾನೀಗ ಒಂದು ಎರೋನ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಲೋಡ್ ಆಗುತ್ತೆ. ಲೋಡ್ ಆಗಿ ಸ್ವಲ್ಪ ಬರುವಂಥದ್ದು ನೋಡಿ. ನಮ್ಮ ಮೋಡ್ ಕೂಡ ವೈಟಾಗಿ ಈ ರೀತಿ ಬಂದು ಆ್ಯಡ್ ಆಗಿರುತ್ತೆ, ಎಲ್ಲ ಚೆನ್ನಾಗಿ ಬಂದು ಆ್ಯಡ್ ಆಗಿರುತ್ತೆ, ಸೇಮ್ ಟು ಸೇಮ್. ಈಗ ನಾವು ಇದಕ್ಕೆ ಲಿವರ್ನ ಅಪ್ಲೈ ಮಾಡಬೇಕು. ಅದಕ್ಕೆ ಕೆಳಗೆ ಯೂಸ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಎಸ್ ಅಂತ ಕೊಡಿ. ಇಲ್ಲಿ ಎಸ್ ಅಂತ ಕೊಟ್ಟರೆ ಅದು ಸೆಲೆಕ್ಟ್ ಆಗುವಂಥದ್ದು, ಮೇಲೆ ಆಪ್ಷನ್ಸ್ ಬರುವಂಥದ್ದು. ಇಲ್ಲಿ ನಿಮಗೊಂದು ಇಲ್ಲಿ ಚುಕ್ಕೆ ಚುಕ್ಕೆ ರೀತಿ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಲೆಫ್ಟಲ್ಲಿ ಒಂದು ಆಪ್ಷನ್ ಎಲ್ಲ ಬರುವಂಥದ್ದು. ಇಲ್ಲಿ ಬ್ರೌಸ್ವೇರ್ ಲಿವರಿ ಅಂತ ಕೊಡಿ. ನೀವು ಬ್ರೌಸ್ವೇರ್ ಲಿವರಿ ಅಂತ ಕೊಟ್ಟು ಬ್ರೌಸ್ವೇರ್ ಲಿವರಿ ಅಂತ ಕೊಟ್ಟ ತಕ್ಷಣ ಡಿವೈಸ್ ಗ್ಯಾಲರಿ ಅಂತ ಕೊಟ್ಟರೆ ನಿಮ್ಮ ಮೊಬೈಲಲ್ಲಿರೋ ಫೈಲ್ ಮ್ಯಾನೇಜರ್ ಓಪನ್ ಆಗುತ್ತೆ. ಇಲ್ಲಿ ತ್ರೀ ಡಾಟ್ ಅದನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೌನ್ಲೋಡ್ಸ್ ಅಂತ ಕ್ಲಿಕ್ ಮಾಡಿದರೆ ಫಸ್ಟಲ್ಲಿ ನಮ್ಮ ಲಿವರಿ ಕೂಡ ಬಂದಿರುವಂಥದ್ದು. ಅದ್ರ ಮೇಲೆ ಟ್ಯಾಪ್ ಮಾಡಿಬಿಡಿ. ಟ್ಯಾಪ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಬಂದು ಆ್ಯಡ್ ಆಗುವಂಥದ್ದು. ಏನಾದರೂ ಕೇಳಿದರೆ ಇಲ್ಲಿ ನೀವು ಕ್ಯಾನ್ಸಲ್ ಅಂತ ಕೊಡಿ. ಕ್ಯಾನ್ಸಲ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಕೇಳಿದರೆ ಅಷ್ಟೇ ಕ್ಯಾನ್ಸಲ್ ಕೊಡಿ, ಕೇಳಿದ್ರೆ ಬೇಡ. ಕ್ಯಾನ್ಸಲ್ ಕೊಟ್ಟ ತಕ್ಷಣ ಈ ರೀತಿ ಅಪ್ಲೈ ಆಗುವಂಥದ್ದು. ಇನ್ನೂ ಕಂಪ್ಲೀಟಾಗಿ ಅಪ್ಲೈ ಆಗಿರಲ್ಲ. ಈಗ ಈ ರೀತಿ ನಿಮಗೆ ಅಪ್ಲೈ ಆಗಿರುವಂಥದ್ದು ಸ್ವಲ್ಪ ಬ್ಲರ್ ಆಗಿ ಬಂದಿರುತ್ತೆ. ಈಗ ಇಲ್ಲೊಂದು ಗ್ರೀನ್ ಕಲರ್ ಅಪ್ಲೈ ಅಂತ ಬಟನ್ ಕಾಣ್ತಿದೆ ನೋಡಿ, ಲೆಫ್ಟ್ ಸೈಡಲ್ಲಿ ಒಂದು ಕ್ಯಾನ್ಸಲ್ ಅಪ್ಲೈ. ಅಪ್ಲೈ ಕೊಟ್ಟರೆ ನಿಮಗೆ ಈ ರೀತಿ ಒಂದು ಫಾರ್ಮ್ಯಾಟ್ ಓಪನ್ ಆಗುವಂಥದ್ದು. ಇಲ್ಲಿ ಯೂಸ್ ಮನಿ ಮತ್ತು ಫ್ರೀ ಅಂತ ಇದ್ದರೆ ನಿಮ್ಮ ಹತ್ರ ಇಂಟರ್ನೆಟ್ ಇದ್ದರೆ ಫ್ರೀ ಇರುವಂಥದ್ದು. ಯೂಸ್ ಮನಿ ಅಂದರೆ ಗೇಮ್ಸಲ್ಲಿ ಇರ್ತಾವಲ್ಲ ಆ ಕಾಯಿನು. ನಾನೀಗ ಯೂಸ್ ಮನಿ ಅಂತ ಕೊಡ್ತೀನಿ, ಯಾಕಪ್ಪ ಅಂದ್ರೆ ನಾನು ಅನ್ಲಿಮಿಟೆಡ್ ಎಫ್ ಕೆ ಇದೆ. ಯೂಸ್ ಮನಿ ಅಂತ ಕೊಟ್ಟ ತಕ್ಷಣ ಅದು ಕಂಪ್ಲೀಟಾಗಿ ಅಟ್ಯಾಚ್ ಆಗುವಂಥದ್ದು ಬಸ್ ಮೋಡ್ಗೆ. ಈಗ ಒಂದು ಸಲ ಬ್ಯಾಕು ಹೋಗ್ಬಿಟ್ಟು ನೋಡಿ, ಹೋಮ್ ಗ್ಯಾರೇಜ್ಗೆ ಹೋಗ್ಬಿಟ್ಟು ನೋಡ್ಕೊಳ್ಳಿ ನೀವು ಎಷ್ಟು ಕ್ಲಿಯರಾಗಿ ಬಂದಿರುತ್ತೆ ಅಂತ. ಇಲ್ಲಿ ಏನಾದರೂ ಬ್ಲರ್ ಇದ್ದರೂ ಅಲ್ಲಿ ಕ್ಲಿಯರಾಗಿ ಬಂದಿರುತ್ತೆ. ಇಷ್ಟೇ ಗುರು ಇವತ್ತಿನ ಎರಡು ಸಾವಿರದ ಇಪ್ಪತ್ತಾರರ ಹೊಸ ಮೋಡು ಡೌನ್ಲೋಡ್ ಹಾಕೊಳ್ಳೋದಂಥದ್ದು ಮತ್ತು ಲಿವರಿ ಕೂಡ ಅಪ್ಲೈ ಮಾಡೋದು ನೆಕ್ಸ್ಟ್ ಲೆವೆಲ್ ಆಗಿರುವಂಥದ್ದು. ಎಲ್ಲರಿಗೂ ಹೊಸ ವರ್ಷದ ಮತ್ತೊಮ್ಮೆ once again happy new year. ಎಲ್ಲರೂ ಎಂಜಾಯ್ ಮಾಡಿ ಹೊಸ ಮೋಡ್ಸ್ಗೆ, ಎಲ್ಲರೂ ಸಪೋರ್ಟ್ ಮಾಡಿ ಈ ಮೋಡ್ಸ್ ಕ್ರಿಯೇಟ್ ಮಾಡೋರಿಗೆ. ನಿಮಗೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Tata, bye bye, take care.